ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ Target eighty ಸೀರೀಸನ್ನು ಮುಂದುವರಿಸ್ತಾ ಇದ್ದೀನಿ ವರ್ಗ ಸಮೀಕರಣಗಳು ಅಧ್ಯಾಯದ ಮೇಲೆ. ಮುಂದಿನ ಪ್ರಶ್ನೆ ಏನಂತ ಬಂದಿದೆ ನೋಡ್ರಿ. ಪ್ರಶ್ನೆ ಕಡೆ ಎಲ್ಲರೂ ಗಮನ ಕೊಡ್ರಿ, ಸಪ್ಪಳ ಮಾಡಬೇಡಲ್ಲಿ. ಒಂದು ಆಯತಾಕಾರದ ಜಮೀನಿನ ಉದ್ದವು ಅದರ ಅಗಲದ ಮೂರರಷ್ಟಿದೆ. ಒಂದು ಆಯತಾಕಾರದ ಜಮೀನಿದೆ. ಈಗ ಒಂದು ಹಂಗ ಕಚ್ಚಾ ಆಕೃತಿ ಹಾಕೊಳ್ಳೋಣ. ಇದು ಆಯತಾಕಾರದ ಜಮೀನ, ಇದನ್ನ ಎ ಬಿ ಸಿ ಡಿ ಅಂತ ಹೆಸರು ಕೊಡೋಣ, ಹೌದಾ? ಇದು ಉದ್ದ ಆಗ್ತದ. ಅಲ್ಲಿ ಸ್ಕೇಲು ಪೆನ್ಸಿಲ್ ತಗೊಂಡು ಕೊಣ ಕೊಣ ಏನು ಸಪ್ಪಳ ಮಾಡತ್ತೀರಿ? ಅದು ಬಿಡಲ್ಲ ಸಪ್ಪಳ, ಪೆನ್ ಒಂದು ಕೈಯಾಗ ಸಾಕು. ಇದು ಉದ್ದ, ಆಮೇಲೆ ಇದು ಅಗಲ. ನೋಡ್ರಿ, ಒಂದು ಆಯತಾಕಾರದ ಜಮೀನಿನ ಉದ್ದವು ಉದ್ದವು ಅದರ ಅಗಲದ ಮೂರರಷ್ಟಿದೆ. ಅಗಲದ ಮೂರರಷ್ಟು ಕೊಡ್ತಾನಂದ್ರೆ ಅಗಲವನ್ನು ಏನು ತಗೊಳ್ಳೋಣ? ಎಕ್ಸ್ ತಗೊಳ್ಳೋಣ. ಅಗಲದ ಮೂರರಷ್ಟಿದೆ ಅಂದ್ರೆ ಎಷ್ಟಾಗಬೇಕು? ತ್ರೀ ಎಕ್ಸ್ ಆಗ್ಬೇಕು. ಆಮೇಲೆ ಅದರ ವಿಸ್ತೀರ್ಣವು ಒಂದೂರ ನಲವತ್ತೇಳು ಚದರ ಮೀಟರ್ಗಳಾದರೆ ಅದರ ಉದ್ದ ಮತ್ತು ಅಗಲವನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ನಮಗೆ ಪ್ರಶ್ನೆ. ಸರಿ, ಬಹಳ ಸುಲಭ ಪ್ರಶ್ನೆ ಇದೆ. ನಾವು ಅಗಲವನ್ನು ಈಗ ಹಿಂಗೆ ಬರೀರಿ, ಆಯತದ ವಿಸ್ತೀರ್ಣ ಈಕ್ವಲ್ ಟು ಕೊಟ್ಟಿರ್ತಕ್ಕಂಥ ಆಯತಾಕಾರದ ಜಮೀನಿನ ವಿಸ್ತೀರ್ಣ, ಆಯತದ ವಿಸ್ತೀರ್ಣ ಅನ್ನೋಕ್ಕಿಂತನೂ ಜಮೀನಿನ ವಿಸ್ತೀರ್ಣ ಅನ್ರಿ. ಜಮೀನಿನ ವಿಸ್ತೀರ್ಣ ಈಕ್ವಲ್ ಟು ಒಂದು ನೂರ ನಲವತ್ತೇಳು ಚದರ್ ಮೀಟರ್, ಒಂದೂರ ನಲವತ್ತೇಳು ಚದರ್ ಮೀಟರ್. ಈಗ ಜಮೀನಿನ ವಿಸ್ತೀರ್ಣಕ್ಕೆ ಸೂತ್ರ ಏನಪ್ಪಾ ಅಂತಂದ್ರೆ ಉದ್ದ ಗುಂಡ್ಲೆ ಅಗಲ. ಯಾಕಂದ್ರೆ ಆ ಜಮೀನು ಯಾವ ಆಕಾರದಾಗ ಐತಂದ್ರೆ ಆಯತಾಕಾರದಾಗ ಇರೋದ್ರಿಂದ ಆ ರೀತಿ ತಗೊಳ್ತೀವಿ. ಉದ್ದ ಇಲ್ಲಿ ಏನಾರ ಬೇರೆ ಬಂದು ಕೂಡತೈತೆ ನೋಡ್ರಿ ಸ್ಕ್ರೀನ್ ಮೇಲೆ. ಹ್ಮ್ ಜಮೀನಿನ ವಿಸ್ತೀರ್ಣ ಅಂದ್ರೆ ಏನು? ಉದ್ದ ಗುಂಡ್ಲೆ ಅಗಲ. ಉದ್ದ ಮತ್ತು ಅಗಲ ಇವತ್ತನ್ನ ಗುಣಾಕಾರ ಮಾಡಿದ್ರೆ ಎಷ್ಟು ಬರ್ತದ? ಒಂದೂರ ನಲವತ್ತೇಳು ಚದರ ಮೀಟರ್ ಆಯ್ತು, ಹೌದಾ? ಉದ್ದ ಎಷ್ಟಿದೆ ಅಂದ್ರೆ ಮೂರು ಎಕ್ಸ್ ಇದೆ, ಮೂರು ಎಕ್ಸ್ ಬರೀರಿ. ಅಗಲ ಎಷ್ಟಿದೆ ಅಂತಂದ್ರೆ ಎಕ್ಸ್ ಇದೆ. Three x into x is equal to ಎಷ್ಟಾಯ್ತು ನೋಡ್ರಿ, ಒಂದೂರ ನಲವತ್ತ ಏಳು ಆಯ್ತು. ಇನ್ನು three x square is equal to three x square three x square equal to ಒಂದೂರ ನಲವತ್ತೇಳ. Three x square is equal to ಒಂದೂರ ನಲವತ್ತೇಳು. ಬರತ್ತೀರಿಲ್ಲ ನಮ್ಮ ಜೊತೆ, ಬರ್ಕೋತ ಹೋಗ್ಬಿಡ್ರಿ. Three x square equal to one forty seven ಅಂದ್ರೆ x square is equal to ಎಷ್ಟಾಕತ್ತೆ ಅಂದ್ರೆ one hundred and forty seven divided by ಎಷ್ಟು? ತ್ರೀ ಆಗ್ತದೆ. ಮೂರು ಒಂದ್ಲೆ ಮೂರು ನಾಲ್ಕಲೆ ಹನ್ನೆರಡು, ಮೂರು ಎಷ್ಟಲೆ ಮೂರು ಒಂಬತ್ತಲೆ ಇಪ್ಪತ್ತೇಳು. ಅಂದರೆ x square is equal to ನಲವತ್ತೊಂಬತ್ತು ಆಯ್ತು. ಎಕ್ಸ್ is equal to ಎಷ್ಟಾಯ್ತಪ್ಪ ಅಂತಂದ್ರೆ X square equal to forty nine ಅಂದರೆ x is equal to root forty nine. ಧನ ಬೆಲೆ ಮಾತ್ರ ತಗೋರಿ, ಅಂದರೆ ಎಕ್ಸ್ is equal to ಎಷ್ಟಾಯ್ತು? ಸೆವೆನ್ ಮೀಟರ್ದಾಗ ಬರಿಬೇಕು ರೀ. ಸೆವೆನ್ ಏನು ಮೀಟರ್ದಾಗ ಬರಿಬೇಕು. ಈಗ ನಮಗೆ ಉದ್ದ ಮತ್ತು ಅಗಲಗಳನ್ನು ಕಂಡುಹಿಡಿಬೇಕಾಗಿತ್ತು. ಉದ್ದ ಮೂರು ಎಕ್ಸ್ ಐತಿ, ಆದ್ದರಿಂದ ಉದ್ದ ಈಕ್ವಲ್ ಟು ಉದ್ದ equal to three x equal to three into seven, ಏಳು ಮೂರಲೇ ಎಷ್ಟು? ಇಪ್ಪತ್ತೊಂದು. ಇದು ಮೀಟರ್ದಾಗ ಬರಿಬೇಕು. ಆಮೇಲೆ ಅಗಲ ಈಕ್ವಲ್ ಟು ಎಕ್ಸ್, ಎಕ್ಸ್ ಅಂದ್ರೆ ಎಷ್ಟು ಬಂದದ? ಅಗಲ equal to x equal to ಏಳು ಮೀಟರ್. ಅರ್ಥ ಆಯಿತು? ಇಷ್ಟೇ ಲೆಕ್ಕಾಚಾರ, ಸುಲಭ ಇದೆ ಇದು. ಮುಂದಿನ ಪ್ರಶ್ನೆಯನ್ನು ಗಮನಿಸ್ರಿ. ಮತ್ತೊಂದು ಪ್ರಶ್ನೆ, ತ್ರಿಭುಜದ ಎತ್ತರವು ಅದರ ಪಾದಕ್ಕಿಂತ ಆರು ಸೆಂಟಿಮೀಟರ್ ಹೆಚ್ಚಾಗಿದೆ. ತ್ರಿಭುಜ ಇದೆ, ಅದು ಲಂಬಕೋನ ತ್ರಿಭುಜ ಅಂತಲ್ಲ, ಒಂದು ತ್ರಿಭುಜ ಇದೆ. ತ್ರಿಭುಜದ ಎತ್ತರವು ತ್ರಿಭುಜದ ಎತ್ತರವು ಇದನ್ನ ಎ ಬಿ ಸಿ ಅಂತ ಹೆಸರಿಸ್ಕೊಳ್ಳೋಣ, ಎ ಬಿ ಸಿ ಅಂತ ಹೆಸರಿಸ್ಕೊಳ್ಳೋಣ. ಇದನ್ನ ಎತ್ತರ ಇದು, ಇದನ್ನ ಡಿ ಅನ್ನೋಣ, ಇದು ಎಚ್ ಎ ಡಿ ಎತ್ತರ, ಲಂಬ ಎಳೆದಿದ್ದೇನೆ. ತ್ರಿಭುಜದ ಎತ್ತರವು ಅದರ ಪಾದಕ್ಕಿಂತ ಆರು ಸೆಂಟಿಮೀಟರ್ ಹೆಚ್ಚಾಗಿದೆ. ಪಾದ ಏನೈತ್ಲೆ? B C, B C base. ಇದನ್ನ ಏನ್ ತಗೊಳ್ಳೋಣ ಅಂದ್ರೆ ಎಕ್ಸ್ ತಗೊಳ್ಳೋಣ, ಬಿ ಈಕ್ವಲ್ ಟು ಎಕ್ಸ್ ಆಗಿರಲಿ. ಆವಾಗ ತ್ರಿಭುಜದ ಎತ್ತರವು ತ್ರಿಭುಜದ ಎತ್ತರವು ಅಂದ್ರೆ A D H is equal to ಎಷ್ಟು ಆಗ್ಬೇಕು ನಮಗೆ? ಎತ್ತರವು ಪಾದಕ್ಕಿಂತ ಆರು ಸೆಂಟಿಮೀಟರ್ ಹೆಚ್ಚಾಗಿದೆ ಅಂದ್ರೆ ಎಷ್ಟು ಬರಬೇಕು? H is equal to x plus six ಆಗ್ತದೆ. ಆಮೇಲೆ ವಿಸ್ತೀರ್ಣ ಕೊಟ್ಟಿದ್ದಾನೆ ಒಂದೂರ ಎಂಟ. ಆವಾಗ ತ್ರಿಭುಜದ ಅಳತೆಗಳನ್ನು ಪಾದ ಮತ್ತು ಎತ್ತರಗಳನ್ನ ಕೇಳಿದ್ದಾರೆ. ಈಗ ಪಾದ ಈಕ್ವಲ್ ಟು ಬರ್ರಿ ಎಲ್ಲರೂ, ತ್ರಿಭುಜದ ಪಾದ equal to B C equal to ಏನಾಗಿರಲಿ? X centimetre ಆಗಿರಲಿ. ಎಕ್ಸ್ ಸೆಂಟಿಮೀಟರ್ ಆಗಿರಲಿ. B C equal to x centimetre ಬರೆದ್ರೆ ಆಮೇಲೆ ಎತ್ತರ ಕೊಟ್ಟಿದ್ದಾರೆ ನೋಡ್ರಿ. ಎತ್ತರ ಎಚ್ is equal to ಎತ್ತರ equal to A D equal to ಎಷ್ಟು?
Plus six.
X plus six centimetre centimetre ಆಗಿರಲಿ.
ಹ್ಞೂ ನೋಡ್ರಿ, ಪಾದ ಆಯಿತು, ಎತ್ತರ ಆಯಿತು. ಆಮೇಲೆ ತ್ರಿಭುಜದ ವಿಸ್ತೀರ್ಣ ಕೊಟ್ಟಿದ್ದಾರೆ. ತ್ರಿಭುಜದ ವಿಸ್ತೀರ್ಣ ತ್ರಿಭುಜದ ವಿಸ್ತೀರ್ಣ ಈಕ್ವಲ್ ಟು ಏನು? ಒಂದು ಎರಡು ಅಂಶ ಪಾದ ಗುಂಡ್ಲೆ ಎತ್ತರ. ಒಂದು ಎರಡು ಅಂಶ ಪಾದ ಬಿ ಸಿ ಗುಂಡ್ಲೆ ಎತ್ತರ ಏನದ? ಎ ಡಿ ಅದ, ಎತ್ತರ ಎ ಡಿ ಅದ. ಇದನ್ನ ವಿಸ್ತೀರ್ಣವನ್ನ ಒಂದು ನೂರ ಎಂಟು ಬರ್ಕೋರಿ, ಯಾಕಂದ್ರೆ ಇದನ್ನ ಕೊಟ್ಟಿದ್ದಾರೆ ಬೆಲೆ. ಒಂದು ಎರಡು ಅಂಶ ಪಾದ ಬಿ ಸಿ ಎತ್ತರ A D, B C into A D, B C into A D ಬರ್ರಿ. ಈಗ ಎರಡು ಓರೆ ಗುಣಾಕಾರ ಮಾಡೋಣ. ಒಂದೂರ ಎಂಟು ಗುಂಡ್ಲೆ ಎರಡು equal to B C into A D, B C into A D, B C into A D. B C ಮತ್ತು ಎ ಡಿ ಬೆಲೆ ಹಾಕ್ರಿ. ಬಿ ಸಿ ಎಷ್ಟದ? ಎಕ್ಸ್ ಅದ. ಎ ಡಿ ಎಷ್ಟದ? ಎಕ್ಸ್ ಪ್ಲಸ್ ಸಿಕ್ಸ್ ಅದ. X into bracket X plus six. ಎರಡು ಎಂಟ್ಲೆ ಹದಿನಾರ, ಒಂದು ಕೈಲ ಒಂದೆರಡುನು, ಆಮೇಲೆ ಎರಡು ಒಂದ್ಲೆ ಎರಡು, ಎರಡು ನೂರ ಹದಿನಾರು ಆಯ್ತು. ಎರಡು ನೂರ ಹದಿನಾರು equal to X into X X square plus ಆರು ಎಕ್ಸ್, ಎಕ್ಸ್ ಸ್ಕ್ವೇರ್ ಪ್ಲಸ್ ಆರು ಎಕ್ಸ್, ಎಕ್ಸ್ ಸ್ಕ್ವೇರ್ ಪ್ಲಸ್ ಆರು ಎಕ್ಸ್, ಎಕ್ಸ್ ಸ್ಕ್ವೇರ್ ಪ್ಲಸ್ ಆರು ಎಕ್ಸ್. ಈ ಎರಡು ನೂರ ಹದಿನಾರು ಆ ಕಡೆ ಕಳೆದ್ರೆ ಮೈನಸ್ ಎರಡು ನೂರ ಹದಿನಾರು ಈಕ್ವಲ್ ಟು ಎಷ್ಟಾಯ್ತು? ಝೀರೋ ಆಯ್ತು. Minus two one six is equal to zero. Two one six ಕಪ್ಪವರ್ತನ ತಗೊಳ್ಳೋಣ. ಎರಡು ಒಂದ್ಲೆ ಎರಡು ಎಂಟ್ಲೆ ಹದಿನಾರ, ಸೊನ್ನೆ ಕೊಡ್ಬೇಕಾ ನಡು. ಮತ್ತು ಎರಡು ಐದ್ಲೆ ಎರಡು ನಾಲ್ಕಲೆ ಎರಡು ಎರಡ್ಲೆ ಎರಡು ಏಳ್ಲೆ, ಇನ್ನು ಎರಡ್ಲೆ ಹತ್ತೈತನ? ಹತ್ತುದಿಲ್ಲ, ಮೂರ್ಲೆ ಹಚ್ಬೇಕು. ಮೂರು ಎಷ್ಟಲೆ? ಮೂರು ಒಂಬತ್ತಲೆ ಇಪ್ಪತ್ತೇಳು, ಮೂರು ಮೂರ್ಲೆ ಮೂರ ಒಂದ್ಲೆ ಅಂದ್ರೆ ಎಷ್ಟಾಗತ್ತೆ ನೋಡ್ರಿ. ಎಕ್ಸ್ ಸ್ಕ್ವೇರ್ ಇದನ್ನ ಹೆಂಗು ಹೊಡಿತೀರಿ? ಈಗ ಆರ್ ಎಕ್ಸ್ ಕೊಂದ್ ಬೇಕಲ್ಲ ಅದ.
ಮೂರು ಮೂರಲೆ ಒಂಬತ್ತು, ಒಂಬತ್ತು ಎಂಟು ಮೂರಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಒಂಬತ್ತು ಬರೋದಿಲ್ಲ. ಮೂರೆರಡ್ಲೆ ಆರು ಅಷ್ಟೇ ತೊಗೊಂಡು ನೋಡ್ರಿ, ಮೂರು ಮೂರಲೆ ಒಂಬತ್ತು, ಒಂಬತ್ತು ನಾಲ್ಕಲೆ ಮೂವತ್ತಾರು, ಅದು ಬರೋದಿಲ್ಲ. ಯಾವ್ದು ಕಾಂಬಿನೇಷನ್ ಅಂತೈತೆ ನೋಡ್ರಿ, ಎಷ್ಟು? ಇಪ್ಪತ್ತೇಳು ಮತ್ತು ಮೂರು ಮೂರಲೆ ಒಂಬತ್ತು, ಇಪ್ಪತ್ತೇಳು ಎಂಟು ಆರು ಬರ್ತೈತೆ ರೀ ಫ್ರೆಂಡ್ಸ, ಬರೋದಿಲ್ಲ. ಹ್ಞೂ ವಿಚಾರ ಮಾಡ್ರಿ ನೋಡ್ರಿ, ಅಲ್ಲೇ ಐತೆ ಅಡ್ರೆಸ್ ಸಿಗಾಕ ಬೇಕದ. ಏನಾಯಿತು? ಹದಿನೆಂಟು ಮತ್ತು ಹನ್ನೆರಡು, ಹದಿನೆಂಟು ಹನ್ನೆರಡು ಕಾಂಬಿನೇಷನ್ ಬರ್ತೈತೆ ಅದ್ರಾಗ ನೋಡ್ರಿ. ಮೂರು ಮೂರಲೆ ಒಂಬತ್ತು, ಒಂಬತ್ತೆರಡಲೆ ಹದಿನೆಂಟು, ಮೂರು ನಾಲ್ಕಲೆ ಹನ್ನೆರಡು, ಇದು ಹನ್ನೆರಡು ಆತ್ಲ. ಹದಿನೆಂಟರಾಗ ಹನ್ನೆರಡು ಹೋದ್ರೆ ಆರು ಬಂತ ಇಲ್ಲ? ಸರಿ, ಎಕ್ಸ್ ಸ್ಕ್ವೇರ್ ಪ್ಲಸ್ ಹದಿನೆಂಟು ಎಕ್ಸ್ ಬರೀ, ಪ್ಲಸ್ ಹದಿನೆಂಟು ಎಕ್ಸ ಮೈನಸ್ ಎಷ್ಟು? ಹನ್ನೆರಡು X minus two one six minus two one six is equal to zero minus two one six is equal to zero. ಈ ಮೊದಲನೇ ಗುಂಪಿನ ಎಕ್ಸ್ ಸಾಮಾನ್ಯ ತಗೋಣ, ಎಕ್ಸ್ ಪ್ಲಸ್ ಹದಿನೆಂಟು, ಎಕ್ಸ್ ಪ್ಲಸ್ ಹದಿನೆಂಟು. ಎರಡನೇ ಗುಂಪಿನಾಗ ಹನ್ನೆರಡು ಸಾಮಾನ್ಯ ತಗೋಣ, ಹನ್ನೆ ಹನ್ನೆರಡು ಸಾಮಾನ್ಯ ತೆಗೆದ್ರೆ ಎಕ್ಸ್ ಪ್ಲಸ್ ನೋಡ್ರಿ ಹನ್ನೆರಡು ಹದಿನೆಂಟಲೆ ಎರಡು ನೂರ ಹದಿನಾರು ಆಗತ್ತಲ್ಲ, ಎಕ್ಸ್ ಪ್ಲಸ್ ಎಷ್ಟು ಬರೀಬೇಕು? ಹದಿನೆಂಟು ಇಕ್ವಲ್ ಟು ಎಷ್ಟು ಬರೀತೀರಿ? ಜೀರೋ ಬರೀತೀರಿ. ಅಂದರೆ ಎಕ್ಸ್ ಪ್ಲಸ್ ಏಯ್ಟೀನ್ ಹೊರಗೆ ತೆಗೀರಿ, X plus eighteen into bracket X plus eighteen into bracket X minus twelve, X minus twelve equal to ಎಷ್ಟು? ಝೀರೋ ಆಯಿತು. X plus eighteen equal to zero ಅಥವಾ X minus twelve is equal to zero ಆಯಿತು. ಅಂದರೆ ಎಕ್ಸ್ is equal to ಎಷ್ಟಾಯಿತು? ಮೈನಸ್ ಏಯ್ಟೀನ್ ಅಥವಾ ಎಕ್ಸ್ is equal to ಎಷ್ಟಾಯಿತು? ಪ್ಲಸ್ ಹನ್ನೆರಡು ಆಯಿತು, ಪ್ಲಸ್ ಹನ್ನೆರಡು ಆಯಿತು. ಋಣಬೆಲೆ ಬಿಡಬೇಕು, ಎಕ್ಸ್ ಅಂದರೆ ಪಾದ ಅಲ್ಲ, ಅದು ತ್ರಿಭುಜದ ಪಾದ ತೊಗೊಂಡಿದ್ದಾರೆ. ಆದ್ದರಿಂದ ಎಕ್ಸ್ನ ಬೆಲೆ ಎಷ್ಟಾಯಿತು? ಹನ್ನೆರಡು ಸೆಂಟಿಮೀಟರ್ ಆಯಿತು. ಆದ್ದರಿಂದ ಪಾದ equal to X is equal to ಹನ್ನೆರಡು ಸೆಂಟಿಮೀಟರ್, ಎತ್ತರ ಎಕ್ಸ್ ಪ್ಲಸ್ ಎಷ್ಟೈತದ? ಆರಲ್ಲ, ಅದಕ್ಕಿಂತ ಆರು ಅಂದ್ರೆ ಹನ್ನೆರಡು ಪ್ಲಸ್ ಆರು ಅಂದ್ರೆ ಎಷ್ಟಾಯ್ತು ನೋಡ್ರಿ? ಹದಿನೆಂಟು ಸೆಂಟಿಮೀಟರ್. ಸೊ ಇಷ್ಟಾದರೆ ಈ ಒಂದು ಪ್ರಶ್ನೆಗೆ ಪರಿಹಾರ ಪೂರ್ಣ ಆಯಿತು. ಮುಂದಿನ ಒಂದು ಪ್ರಶ್ನೆ ಹೋಗೋಣ. ಪ್ರಶ್ನೆಯನ್ನು ಓದ್ರಿ ಎಲ್ಲರೂ ಸರಿಯಾಗಿ, ಏನಿದೆ ಅಂತ ಒಂದು ಸ್ವಲ್ಪ ಲಕ್ಷ ಕೊಟ್ಟು ನೋಡ್ರಿ ಎಲ್ಲರೂ.
ಗಮನಿಸಿದ್ರಿ? ಪ್ರಶ್ನೆ ಬರೀ ಗೋಜಿಗೆ ಹೋಗ್ಬೇಡ್ರಿ, ಅದ ಗಡ್ಬಡಿ ಐತಿ ನೋಡಿ ನನಗೆ. ಪ್ರಶ್ನೆ ಓದಂತ ಹೇಳಿ ಓದಿನ ಏನು ಹೇಳ್ತೈತೆ ಅದನ್ನ ಫಾಲೋ ಮಾಡ್ರಿ ಒಂದಿಷ್ಟ. ಇಂಧನ ಉಳಿತಾಯ ಮಾಡಲು, ವಾಯು ಮಾಲಿನ್ಯ ತಪ್ಪಿಸಲು ಮತ್ತು ಉತ್ತಮ ಆರೋಗ್ಯಕ್ಕಾಗಿ ಎ ಮತ್ತು ಬಿ ಇಬ್ಬರು ವ್ಯಕ್ತಿಗಳು ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರುವ ತಮ್ಮ ಕಚೇರಿ ತಲುಪಲು ಸೈಕಲ್ ಓಡಿಸುತ್ತಾರೆ. ವಾಯು ಮಾಲಿನ್ಯ ತಡೆಯುವ ಸಲುವಾಗಿ ಎನಿಂದ ಬಿ, ಎ ಮತ್ತು ಬಿ ಅಂತಕ್ಕಂಥ ಇಬ್ಬರು ವ್ಯಕ್ತಿಗಳು ಹನ್ನೆರಡು ಕಿಲೋಮೀಟರ್ ದೂರವನ್ನು ಕಚೇರಿ ತಲುಪಲಿಕ್ಕೆ ಸೈಕಲ್ ಓಡಿಸ್ತಾರೆ. ಬಿ ಯ ಸೈಕಲ್ ಓಡಿಸುವ ಸರಾಸರಿ ಜವ ಎಗಿಂತ ಎಷ್ಟೈತಿ? ಎರಡು ಕಿಲೋಮೀಟರ್ ಪ್ರತಿ ಗಂಟೆ ಹೆಚ್ಚು. ಹಾಗಾದ್ರೆ ಆಮೇಲೆ ಬಿ ಯು ಕಚೇರಿಯನ್ನು ತಲುಪಲಿಕ್ಕೆ ಎಗಿಂತ ಮೂವತ್ತು ನಿಮಿಷ ಕಡಿಮೆ ತಗೋತಾನ ನಾವು. ಅವ ಸ್ಪೀಡ್ ಹೋಗ್ತಾನಲ್ಲ, ಎರಡು ಕಿಲೋಮೀಟರ್ ಪ್ರತಿ ಗಂಟೆ ಒಂದು ವೇಗ ಹೆಚ್ಚೈತಿ ಓಡಿಸ್ತಕ್ಕಂಥ, ಸೈಕಲ್ ಓಡಿಸ್ತಕ್ಕಂಥ ವೇಗ ಅಥವಾ ಜವ. ಹಾಗಾಗಿ ಅವ ಮೂವತ್ತು ನಿಮಿಷ ಮೊದಲ ಮುಟ್ತಾನ. ಎ ಮತ್ತು ಬಿ ಯು ಕಚೇರಿಯನ್ನು ತಲುಪಲು ಸಮ ತಗುಲುವ ಸಮಯವನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ ಐತಿ. ಈಗ ಎ ಮತ್ತು ಬಿ ಅಂತ ಇಬ್ಬರು ಅದಾರ ಅವರು. ಎಗಿಂತ ಏನ ಬಿ ಯ ಸೈಕಲ್ ಓಡಿಸುವ ಸರಾಸರಿ ಜವು ಎಗಿಂತ ಎರಡು ಕಿಲೋಮೀಟರ್ ಪ್ರತಿಗಿಂತ ಪ್ರತಿ ಗಂಟೆ ಹೆಚ್ಚೈತಿ. ಈಗ ಎ ಮತ್ತು ಬಿ ಅಂತ ಇಬ್ರು ಅದಾರ ಅವ್ರು. ಎ ಅಂತ ಒಬ್ಬ ಅದನ, ಬಿ ಅಂತ ಒಬ್ಬ ಅದನ, ಹೌದಾ? ಎ ಅಂತಕ್ಕಂಥ ಒಬ್ಬ ವ್ಯಕ್ತಿ ಅದನ, ಆಮೇಲೆ ಬಿ ಅಂತಕ್ಕಂಥ ಒಬ್ಬ ವ್ಯಕ್ತಿ ಅದನ. ಈತನ ನೋಡ್ರಿ, ಬಿ ಯು ಎಗಿಂತ ಎರಡು ಕಿಲೋಮೀಟರ್ ಪ್ರತಿ ಗಂಟೆ ಅಂತ ಹೇಳ್ತಾರ ಅವ್ರು. ಬಿ ಯು ಎಗಿಂತ ಎರಡು ಕಿಲೋಮೀಟರ್, ಇದು ಇದು ನೋಡಿ ಜವ, ಸರಾಸರಿ ಜವ. ಬರೀ ಇಲ್ಲಿ ಜವ ಬರ್ದಿರ್ತೀನಿ, ಅದೇನು ಸರಾಸರಿ ಜವ ಯಾರ್ದು? ಬಿ ಇದ್ದ ಎಗಿಂತ ಎ ಎಕ್ಸ್ ತಗೊಳ್ಳೋನು, ಆವಾಗ ಇವಂದು ಎಷ್ಟು ಇರ್ಬೇಕು? ಎಕ್ಸ್ ಪ್ಲಸ್ ಟು ಆಗ್ಬೇಕೋ ಇಲ್ಲ? ಎಕ್ಸ್ ಪ್ಲಸ್ ಟು ಆಗ್ಬೇಕು ಹೌದಿಲ್ಲ? ತಿಳಿತಾ ನಿಮಗೆ ಬರ್ದದ್ದು? ಇಲ್ಲಿ ನೋಡ್ರಿ, ಇನ್ನು ಎಷ್ಟು ದೂರ ಹೋಗೋರ್ದಾರ ಅವರು? ಈಗ ಅವ್ರ ಕಚೇರಿಗೆ ಯಾವುದೋ ಒಂದು ಎಕ್ಸ್ ಪ್ಲೇಸ, ಇದು ವೈ ಪ್ಲೇಸ್ ಅಂತ ತಿಳ್ಕೊಳಿ. ಎಷ್ಟು ಕಿಲೋಮೀಟರ್ ದೂರ ಐತದ? ಹನ್ನೆರಡು ಕಿಲೋಮೀಟರ್ ದೂರ ಐತಿ. ಇಬ್ರು ಹೋಗೋದು ಹನ್ನೆರಡು ಕಿಲೋಮೀಟರ್ನ. ಇಬ್ರು ಕೂಡ ಎಲ್ಲಿಂದ ಎಷ್ಟು ದೂರ ಹೋಗೋರ್ದಾರ ಅವ್ರ? ಹನ್ನೆರಡು ಕಿಲೋಮೀಟರ್ ದೂರ ಹೋಗೋರ್ದಾರ, ಹೌದಾ? ಈಗ ಸಮಯ ಅಥವಾ ಕಾಲ, ಕಾಲ ಇದನ್ನ ಏದ ಹೋಗಿ ಹತ್ತಾಕ ಟೈಮ್ ಏನಂತ ಇಲ್ಲ, ಟಿ ಒನ್ ಅನ್ನೋ ಹನ್ನೆರಡು ಕಿಲೋಮೀಟರ್ ದೂರ ಐತಿ. ಬಾಗ್ಲೆ ಏನು ಮಾಡ್ಬೇಕು ಹೇಳ್ರಿ? ಜವ ಮಾಡ್ಬೇಕು. ಹನ್ನೆರಡು ಬಾಗ್ಲೆ ಎಕ್ಸ್ ಆಗ್ತದ. ಆಮೇಲೆ ಇದೆಷ್ಟು ಆಕೈತೆ ನೋಡ್ರಿ, ಬಿದ ಒಂದು ಸಮಯ ಟಿ ಟು ಹನ್ನೆರಡು ಬಾಗ್ಲೆ ಎಕ್ಸ್ ಪ್ಲಸ್ ಟು ಆಗ್ತದೆ. ಇದ್ರಾಗ ಯಾರ್ದು ಟೈಮ್ ಹೆಚ್ಚಾಯ್ತು? ಏದ ಒಂದು ಹೆಚ್ಚಾಯ್ತು, ಬಿದ ಒಂದು ಹೆಚ್ಚಾಯ್ತು? ಏದ ಒಂದು ಹೆಚ್ಚ ಆಗ್ತದ, ಬಿದ ಒಂದು ಸಮಯ ಏನಾಕತಿ? ಕಡಿಮೆ ಆಕತಿ. ಛೇದಗಿನ ಬೆಲೆ ಹೆಚ್ಚಾಗಿತ್ತಲ್ಲ ಅಲ್ಲಿ. ಈಗ ದತ್ತಾಂಶದಂತೆ ದತ್ತಾಂಶದಂತೆ ಸಮಯ ಯಾರಿಗೆ ಹೆಚ್ಚತ್ತೈತಿ? ಏದವಂಗೆ ಹೆಚ್ಚತ್ತೈತಿ. ಅಂದ್ರೆ ಟಿ ಒನ್ ಬೆಲೆ ಹೆಚ್ಚು. ಎದಕ್ಕೆ ಹೋಲಿಸಿದ್ರ? ಟಿ ಟು ಹೋಲಿಸಿದ್ರ. ಆ ಡಿಫರೆನ್ಸ್ ಎಷ್ಟೈತಿ? ಮೂವತ್ತು ನಿಮಿಷ ಐತೋ ಇಲ್ಲೋ? ಮೂವತ್ತು ನಿಮಿಷ ಐತಿ. ಇಲ್ಲಿ ನೋಡ್ರಿ, ಎರಡು ಕಿಲೋಮೀಟರ್ ಪ್ರತಿ ಗಂಟೆ ಹೆಚ್ಚೈತಿ. ಇದು ಕಿಲೋಮೀಟರ್ ಪ್ರತಿ ಗಂಟೆ ಒಳಗೈತಿ. ಜವಾ ಎಕ್ಸ್ ಕಿಲೋಮೀಟರ್ ಪರ್ ಅವರ್, ಇದು ಪರ್ ಅವರ್ ಗಂಟೆ ಒಳಗೈತಿ, ಲಕ್ಷ ಇರಲಿ. X plus two kilometre per hour, ಅರ್ಥ ಆಯ್ತಾ? ಪರ್ ಅವರ್ ಗಮನದಾಗಿರ್ಬೇಕಿಲ್ಲಿ. T one minus T two ಅಂದ್ರೆ ಹನ್ನೆರಡು ಬಾಗ್ಲೆ ಎಕ್ಸ್ ಮೈನಸ್ ಹನ್ನೆರಡು ಬಾಗ್ಲೆ X plus two equal to ಮೂವತ್ತು ನಿಮಿಷ. ಇಷ್ಟ ಬರ್ಕೊಂಡು ಹೋದ್ರಿ, ಲೆಕ್ಕಾಚಾರ ಮಾಡ್ಕೊತ ಹೋದ್ರೆ ತಪ್ತೀರಿ. ಇಲ್ಲಿ ಎಕ್ಸ್ ಏನೈತಿ? ಕಿಲೋಮೀಟರ್ ಪ್ರತಿ ಗಂಟೆ ಒಳಗೈತಿ, ಅದು ಮೂವತ್ತು ನಿಮಿಷದಾಗೈತಿ. ಆ ನಿಮಿಷದ ಎದ್ರ ಕನ್ವರ್ಟ್ ಆಗ್ಬೇಕೀಗ? ಗಂಟೆ ಒಳಗೆ ಕನ್ವರ್ಟ್ ಆಗ್ಬೇಕಂದ್ರೆ ಇದಕ್ಕೆ ಎಷ್ಟೇ ಭಾಗಿಸ್ಬೇಕು? ಅರವತ್ತರಿಂದ ಭಾಗಿಸ್ಬೇಕು. ಅವಾಗ ಇದೇನಾಕತಿ? ಗಂಟೆ ಒಳಗೆ ಕನ್ವರ್ಷನ್ ಆಯ್ತು, ಪರಿವರ್ತನೆ ಆಯ್ತು. ಈಗ ಲಸ ತಗೊಳ್ಳೋಣ. ಎಕ್ಸ್ ಇಂಟು ಬ್ರಕೆಟ್ ಎಷ್ಟಾಯ್ತು ನೋಡ್ರಿ, ಎಕ್ಸ್ ಪ್ಲಸ್ ಟೂ ಆಯಿತು. ಈ ಎಕ್ಸ್ ಪ್ಲಸ್ ಟು ಈ ಕಡೆ ಹೊರೆ ಗುಣಾಕಾರ ಮಾಡ್ರಿ. ಹನ್ನೆರಡು into bracket X plus two minus ಎಷ್ಟಪ್ಪ ಅಂದ್ರೆ ಹನ್ನೆರಡು ಎಕ್ಸ್ ಈಕ್ವಲ್ ಟು ಎಷ್ಟು ಅಂದ್ರೆ ಜೀರೋ ಜೀರೋ ಕ್ಯಾನ್ಸಲ್ ಆಯ್ತು, ಮೂರೊಂದ್ಲೆ ಮೂರು ಎರಡ್ಲೆ ಒನ್ ಬೈ ಟು ಬಂತು. ತರ್ಟಿ ಮಿನಿಟ್ಸನ್ನು ಒಂದು ಗಂಟೆ ಒಳಗೆ ಕನ್ವರ್ಟ್ ಮಾಡಿದ್ರಿ, ಸಿಕ್ಸ್ಟಿ ಮೂವತ್ತು ನಿಮಿಷ ಅಂದ್ರೆ ಅರ್ಧ ಗಂಟೆ, ಒನ್ ಬೈ ಟು ಬಂತಲ್ಲ. ಈಗ ಹನ್ನೆರಡು ಗುಂಡ್ಲೆ ಎಕ್ಸ್ ಅಂದ್ರೆ ಹನ್ನೆರಡು ಎಕ್ಸ್, ಹನ್ನೆರಡು ಎರಡ್ಲೆ ಇಪ್ಪತ್ನಾಲ್ಕು, ಆಮೇಲೆ ಮೈನಸ್ ಹನ್ನೆರಡು X whole divided by X into X ಎಷ್ಟು? ಎಕ್ಸ್ ಸ್ಕ್ವೇರ್ ಪ್ಲಸ್ ಎಷ್ಟು? Two X, X square plus two X equal to ಎಷ್ಟಪ್ಪ ಅಂತಂದ್ರೆ ಒಂದು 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 ಎರಡು ಅಂಶ ಪ್ಲಸ್ ಹನ್ನೆರಡು ಎಕ್ಸ್ ಮತ್ತು ಮೈನಸ್ ಹನ್ನೆರಡು ಎಕ್ಸ್ ಕ್ಯಾನ್ಸಲ್ ಆಯ್ತು. Twenty four divided by X square plus two X, twenty four divided by X square plus two X, twenty four divide by X square plus two X is equal to ಎಷ್ಟು? ಒನ್ ಡಿವೈಡೆಡ್ ಡಿವೈಡೆಡ್ ಬೈ ಎಷ್ಟು? ಟೂ ಬಂತು. ಈಗ ಏನು ಮಾಡೋದು? ಓರೆ ಗುಣಾಕಾರ ಮಾಡೋದು. Two into twenty four equal to ಎಷ್ಟಾಯ್ತು? X square plus two X ಆಯ್ತು. ಅಂದ್ರೆ X square plus two X, two into twenty four ಅಂದ್ರೆ ಫಾರ್ಟಿ ಏಯ್ಟ್. ಇದನ್ನು ಆ ಕಡೆ ಪಕ್ಷಾಂತರ ಮಾಡಿ minus forty eight is equal to zero ಆಯಿತು. Minus forty eight equal to zero. ಈಗ ನಾವು ಸಮೀಕರಣವನ್ನು ಆದರ್ಶ ರೂಪಕ್ಕೆ ತಂದಿವಿ. ಇನ್ನು ಎರಡು ಎಕ್ಸ್ಗೆ ಸರಿ ಹೊಂದ್ಬೇಕು ನೋಡ್ರಿ. Minus forty eight X square ಹೆಂಗೆ ಹೊಡಿತೀರಿ?
Plus ಎಂಟು ಮೈನಸ್ ಆರು.
ಏನು
ಪ್ಲಸ್ ಎಂಟು ಮೈನಸ್ ಆರು.
ಪ್ಲಸ್ ಇಂಟು ಹಾಂ ಎಂಟು ಮೈನಸ್ ಆರು, ಎಂಟು ಆರ್ಲೆ ನಲ್ವತ್ತೆಂಟು, ಹ್ಞೂ ಪ್ಲಸ್ ಎಂಟು ಎಕ್ಸ ಮೈನಸ್ ಆರು ಎಕ್ಸ್ ಐದು ನಿಮ್ಗೆ ಎರಡು ಎಕ್ಸ್ ಕೊಡ್ತೈತಿ.
ಎಂಟು ಮೈನಸ್ ಆರು.
ಗುಣಾಕಾರ ಮಾಡಿದ್ರೆ minus forty eight X square ಬರ್ತೈತಿ. ಸರಿ ಐತೆ, ಬರೀ. ಎಕ್ಸ್ ಸ್ಕ್ವೇರ್ ಪ್ಲಸ್ ಎಂಟು ಎಕ್ಸ್ ಮೈನಸ್ ಆರು X minus forty eight is equal to ಎಷ್ಟು? ಝೀರೋ ಆಯ್ತು. ಮೊದಲನೇ ಗುಂಪಿನಾಗ ಎಕ್ಸ್ ಸಾಮಾನ್ಯ ತೆಗೆನು, ಎಕ್ಸ್ ಪ್ಲಸ್ ಎಂಟು ಎರಡನೇ ಗುಂಪಿನಾಗ ಆರು ಸಾಮಾನ್ಯ ತೆಗೆದು ಎಕ್ಸ್ ಪ್ಲಸ್ ಎಂಟು ಈಕ್ವಲ್ ಟು ಎಷ್ಟಾಯ್ತು? ಝೀರೋ ಆಯ್ತು. ಇಲ್ಲೂ ಎಕ್ಸ್ ಪ್ಲಸ್ ಎಂಟು ಐತಿ, ಇಲ್ಲೂ ಎಕ್ಸ್ ಪ್ಲಸ್ ಎಂಟು ಐತಿ. ಎಕ್ಸ್ ಪ್ಲಸ್ ಎಂಟನ್ನು ಸಾಮಾನ್ಯ ತರೋಣ. ಎಕ್ಸ್ ಮೈನಸ್ ಆರು ಈಕ್ವಲ್ ಟು ಎಷ್ಟು? ಝೀರೋ. ಎಕ್ಸ್ ಪ್ಲಸ್ ಎಂಟು ಈಕ್ವಲ್ ಟು ಸೊನ್ನೆ ಅಥವಾ ಎಕ್ಸ್ ಮೈನಸ್ ಆರು is equal to ಎಷ್ಟು? Zero. X is equal to ಎಷ್ಟು ಅಂತಂದರೆ ಮೈನಸ್ ಎಂಟು ಅಥವಾ ಎಷ್ಟು? ಎಕ್ಸ್ is equal to ಎಷ್ಟು? ಆರು ಬಂತು. ಅಲ್ಲಿ ಜವ ಐತೆ ಎಕ್ಸ್ ಅಂದ್ರೆ ಅದು ಋಣಾತ್ಮಕವಾಗಿರಂಗಿಲ್ಲ. ಎಕ್ಸ್ ಈಕ್ವಲ್ ಟು ಎಷ್ಟು ತೊಗೋಬೇಕು? ಆರು ತೊಗೋಬೇಕು. ಅಂದ್ರೆ ಆದ್ದರಿಂದ ಅಲ್ಲಿ ಎ ಅಂದರೆ ಏನು ತೊಗೊಂಡಿದ್ದಾರೆ? ಎಕ್ಸ್ ಅಂದ್ರೆ ಏನು ತೊಗೊಂಡಿದ್ದಾರೆ? ಏನ ಜವ, ಏನ ಸರಾಸರಿ ಜವ, ಏನ ಸರಾಸರಿ ಜವ is equal to X ತೊಗೊಂಡಿದ್ದೀರಿ. ಎಕ್ಸ್ ಬೆಲೆ ಎಷ್ಟು ಬಂತಿಲ್ಲಿ? ಆರು ಕಿಲೋಮೀಟರ್ ಪ್ರತಿ ಗಂಟೆ, ಆರು ಕಿಲೋಮೀಟರ್ ಪ್ರತಿ ಗಂಟೆ. ಆಮೇಲೆ ಬಿನ ಸರಾಸರಿ ಜವ is equal to X plus two, X plus two ಅಂದರೆ ಎಷ್ಟು? ಆರು ಪ್ಲಸ್ ಎರಡು, ಆರು ಪ್ಲಸ್ ಎರಡು ಅಂದರೆ ಎಷ್ಟಾಯ್ತು? ಎಂಟು ಕಿಲೋಮೀಟರ್ ಪ್ರತಿ ಗಂಟೆ, ಎಂಟು ಕಿಲೋಮೀಟರ್ ಪ್ರತಿ ಗಂಟೆ. ಇದಿಷ್ಟು ಪರಿಹಾರ ಆಯಿತು. ಅರ್ಥ ಆಯ್ತಲ್ಲ? ಸರಿ, ಮುಂದಿನ ಪ್ರಶ್ನೆ ನೋಡ್ರಿ. ಮತ್ತೊಂದು ಅನ್ವಯಿಕ ಪ್ರಶ್ನೆ ಇದೆ. ಅದು ಸ್ವಲ್ಪ ಹೇಳಪ್ಪ, ಅಲ್ಲಿ ಬೆಲ್ಲಂಗೆ ಹೇಳಾರ್ದ ಹಾಕ್ಬೇಡ. ಸಾನ್ವಿಯು ಒಂದೂರ ಇಪ್ಪತ್ತು ರೂಪಾಯಿಗಳಿಗೆ ಕೆಲವು ಪುಸ್ತಕಗಳನ್ನ ಕೊಂಡಿದ್ದಾಳ. ಅದೇ ಪುಸ್ತಕಗಳನ್ನ ಅದೇ ಹಣಕ್ಕೆ ಅವಳ ಮೂರು ಪುಸ್ತಕಗಳನ್ನ ಹೆಚ್ಚು ತಗೊಂಡಿದ್ರೆ ಪ್ರತಿ ಪುಸ್ತಕದ ಬೆಲೆ ಎಷ್ಟು ಕಡಿಮೆ ಆಕಿತ್ತು? ಎರಡು ರೂಪಾಯಿ ಕಡಿಮೆ ಆಕಿತ್ತು. ಹಾಗಾದ್ರೆ ಸಾನ್ವಿ ಕೊಂಡುಕೊಂಡ ಪುಸ್ತಕಗಳ ಸಂಖ್ಯೆ ಮತ್ತು ಪ್ರತಿ ಪುಸ್ತಕದ ಬೆಲೆಯನ್ನ ಕಂಡುಹಿಡಿರಿ ಅಂತ ಪ್ರಶ್ನೆ ಐತಿ. ಹೌದಾ? ಹ್ಮ್ ಹ್ಮ್ ಇಲ್ಲಿ ಒಂದು ಟ್ಯಾಬ್ಯುಲೇಷನ್ ಮಾಡೋದು ನೋಡ್ರಿ. ಆ ಸಾನ್ವಿ ಕೊಂಡಿರ್ತ ಸಾನ್ವಿ ಕೊಂಡ ಪುಸ್ತಕಗಳ ಸಂಖ್ಯೆ ಏನು ತಗೊಳ್ಳೋಣ? ಎಕ್ಸ್ ತಗೊಳ್ಳೋಣ. ಸಾನ್ವಿ ಕೊಂಡ ಪುಸ್ತಕಗಳ ಸಂಖ್ಯೆ ಪುಸ್ತಕಗಳ ಸಂಖ್ಯೆ ಈಕ್ವಲ್ ಟು ಏನಾಗಿರ್ಲಿ ಅಂದ್ರೆ ಎಕ್ಸ್ ಆಗಿರ್ಲಿ. ಇಲ್ಲಿ ಎರಡು ಒಂದು ಟೇಬಲ್ ಮಾಡಿ ಟೇಬಲ್ ಟೈಪ್ ಮಾಡ್ಕೋತೀನಿ ನಾನು ನೋಡಿ. ಪುಸ್ತಕಗಳ ಸಂಖ್ಯೆ ಪುಸ್ತಕಗಳ ಸಂಖ್ಯೆ ಆಮೇಲೆ ಇನ್ನೊಂದು ಕಾಲಮ್ದಾಗ ಏನು ತಗೋತೇನೆ ಅಂದ್ರೆ ಪ್ರತಿ ಪುಸ್ತಕದ ಬೆಲೆ ತಗೋತೇನೆ. ಪ್ರತಿ ಪುಸ್ತಕದ ಬೆಲೆ ಪುಸ್ತಕದ ಬೆಲೆ. ಹಾಂ, ಒಂದು ಕಡೆ ಪುಸ್ತಕಗಳ ಸಂಖ್ಯೆ ತಗೊಳ್ಳೋಣ, ಇನ್ನೊಂದು ಕಡೆ ಪ್ರತಿ ಪುಸ್ತಕದ ಬೆಲೆ ತಗೊಳ್ಳೋಣ. ಪುಸ್ತಕಗಳ ಸಂಖ್ಯೆ ಎಕ್ಸ್ ಇದ್ರೆ ಅವಾಗ ಪ್ರತಿ ಪುಸ್ತಕದ ಬೆಲೆ ಎಷ್ಟಾಗಬೇಕು? ನೂರ ಇಪ್ಪತ್ತು ರೂಪಾಯಿಗೆ ಆಕೆ ಒಟ್ಟು ಎಷ್ಟೋ ಪುಸ್ತಕಗಳನ್ನು ತಗೊಳಕಿದಾಳ ಅಂದ್ರೆ ಒಂದೂರ ಇಪ್ಪತ್ತರೊಳಗೆ ನೀವು ಎಷ್ಟು ಭಾಗ ಮಾಡಬೇಕು? ಎಕ್ಸ್ ಭಾಗ ಮಾಡಬೇಕು. ಅವಾಗ ಪ್ರತಿ ಪುಸ್ತಕದ ಬೆಲೆ ಸಿಗ್ತದೆ ನಿಮ್ಗೆ. One twenty divide by X ಬಂತು. ಇನ್ನ ಮೂರು ಪುಸ್ತಕ ಹೆಚ್ಚು ತಗೊಂಡಿದ್ರ ಅಂದ್ರೆ ಪುಸ್ತಕಗಳ ಸಂಖ್ಯೆ ಏನೈತ್ಲೆ ಇಲ್ಲಿ ಎಕ್ಸ್ ಬದಲಿ ಏನ್ ಮಾಡ್ರಿ? ಎಕ್ಸ್ ಪ್ಲಸ್ ಟೂ ಮಾಡ್ರಿ. ಆವಾಗ ಪ್ರತಿ ಪುಸ್ತಕದ ಬೆಲೆ ಎಷ್ಟಾಕತಿ? ಇದು
Three.
ಸಾರಿ ಎಕ್ಸ್ ಪ್ಲಸ್ ತ್ರೀ ಅಲ್ಲ, ಮೂರು ಪುಸ್ತಕ ಎಲ್ಲ ಹೆಚ್ಚು ತಗೊಂಡ್ರ ಅಂದ್ರೆ ಆ ಅಷ್ಟ ಅಮೌಂಟ್ಕನ ಆಕಿ ಮತ್ತೆ ಮೂರು ಮೂರು ಹೆಚ್ಚು ಪುಸ್ತಕ ತೊಗೊಂತಿದ್ಲ ಅಂದ್ರೆ ಅಷ್ಟ ಅಮೌಂಟ್ಕನ ಪ್ರತಿ ಪುಸ್ತಕದ ಬೆಲೆ ಕಡಿಮೆ ಆಕಿತ್ತು. ಅದಕ್ಕೆ ಇದು ಒನ್ ಟ್ವೆಂಟಿ ಚೇಂಜ್ ಆಗಂಗಿಲ್ಲ. ಇದು ಮತ್ತೆ ಇದಕ್ಕೆ ಮೂರಾಗಲಿ ಅದು ಇದು ಏನೋ ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ. ಒನ್ ಟ್ವೆಂಟಿ ಡಿವೈಡ್ ಬೈ ಎಷ್ಟು ಆಗ್ಬೇಕಿದ?
X plus
plus three. ಇದು ಬೆಲೆ ರೂಪಾಯಿದಾಗ, ಪ್ರತಿ ಪುಸ್ತಕದ ಬೆಲೆ ಇದ್ರಾಗ ರೂಪಾಯಿದಾಗ ಮ್ಯಾಲ ಬರೋದು ಬಿಡ್ರಿ. ಈಗ ನೋಡ್ರಿ, ಮೂರು ಪುಸ್ತಕ ಹೆಚ್ಚು ತಗೋಣ ರೇಟ್ ಕಮ್ಮಿ ಆಗೈತೆ. ಕೆಳಗಿಂದ ಏನೈತ್ಲೆ ಬೆಲೆ ಕಡಿಮೆ, ಮ್ಯಾಲಿನ ಬೆಲೆ ಹೆಚ್ಚು. ಮ್ಯಾಲಿಂದ ಕೆಳಗಿಂದ ಬೆಲೆಯಲ್ಲಿ ವ್ಯತ್ಯಾಸ ಎಷ್ಟ? ಪ್ರತಿ ಪುಸ್ತಕದ ಬೆಲೆ ಎರಡು ರೂಪಾಯಿ ಕಡಿಮೆ ಆಕಿತ್ತು. ಅಂದ್ರೆ ಒನ್ ಟ್ವೆಂಟಿ ದತ್ತಾಂಶದಂತೆ ಬರ್ರಿ, ದತ್ತಾಂಶದಂತೆ ದತ್ತಾಂಶ ದತ್ತಾಂಶದಂತೆ ನೋಡ್ರಿ, ಒಂದೂರ ಇಪ್ಪತ್ತು ಬಾಗ್ಲೆ ಎಕ್ಸ್ ಮೈನಸ್ ಒಂದೂರ ಇಪ್ಪತ್ತು ಬಾಗ್ಲೆ ಎಕ್ಸ್ ಪ್ಲಸ್ ಮೂರು, ಒಂದೂರ ಇಪ್ಪತ್ತು ಬಾಗ್ಲೆ ಎಷ್ಟು? ಎಕ್ಸ್ ಪ್ಲಸ್ ಮೂರು. ಈ ಡಿಫ್ರೆನ್ಸ್ ಎಷ್ಟು? ಎರಡು ರೂಪಾಯಿ. ಈ ಡಿಫ್ರೆನ್ಸ್ ಎರಡು ರೂಪಾಯಿ. ಪ್ಲಸ್ ಆ ತಗೊಳ್ಳೋಣ, X into bracket X plus three, ಆಮೇಲೆ ಎಕ್ಸ್ ಪ್ಲಸ್ ತ್ರೀ ಕಡೆ ಹೊರ ಗುಣಾಕಾರ ಮಾಡೋಣ. One twenty into bracket X plus three minus one twenty X equal to ಎರಡು, ಈಕ್ವಲ್ ಟು ಎರಡು. ಒನ್ ಟ್ವೆಂಟಿ ಇಂಟು ಎಕ್ಸ್ ಅಂದರೆ ಒನ್ ಟ್ವೆಂಟಿ ಎಕ್ಸ್, ಹನ್ನೆರಡು ಮೂರಲೆ ಮೂವತ್ತಾರು, ಮೂರ್ನೂರ ಅರವತ್ತು, ಮೂರ್ನೂರ ಅರವತ್ತು minus one twenty X whole divided by X into X X square plus three X equal to ಎಷ್ಟು ಅಂತಂದ್ರೆ ಎರಡು. Plus one twenty X minus one twenty X cancel ಮಾಡಿ. Three hundred and sixty three hundred and sixty equal to ಎರಡು into bracket X square plus ಎಷ್ಟು? ಮೂರು ಎಕ್ಸ್ ಆಯ್ತು. Two into bracket X square plus three X. Three sixty is equal to ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಆರು ಎಕ್ಸ್, ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಆರು X, two X square plus ಆರು ಎಕ್ಸ್ ಮೈನಸ್ ಮುನ್ನೂರ ಅರವತ್ತು ಈಕ್ವಲ್ ಟು ಎಷ್ಟಾಯ್ತು? ಝೀರೋ ಆಯ್ತು. ಈ ತ್ರೀ ಸಿಕ್ಸ್ಟಿ ಆ ಕಡೆ ತರೋಣ. ಎರಡಲೇ ಭಾಗಿಸ್ಕೋರಿ, ಡಿವೈಡ್ ಬೈ ಟು. ಎರಡಲೇ ಭಾಗಿಸಿದ್ರೆ ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂರು ಎಕ್ಸ್, ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂರು ಎಕ್ಸ್ ಮೈನಸ್ ಎಷ್ಟು? One eighty ಮುನ್ನೂರ ಅರವತ್ತರ ಅರ್ಧ ಒನ್ ಏಯ್ಟಿ ಮೈನಸ್ ಹೌದಿಲ್ಲ ಅದು minus one eighty equal to ಎಷ್ಟು? ಝೀರೋ ಆಯ್ತು. X square plus three X minus one eighty equal to zero ಆಯ್ತು. ಈ ಒಂದೂರ ಎಂಬತ್ತರ ಅಪವರ್ತನ ತಗೋಬೇಕು ನೋಡ್ರಿ. ಯಾವ ಹೊಂತ ಹೊಂತೈತೆ ನೋಡ್ರಿ. ಒನ್ ಏಯ್ಟಿಗೆ ಎರಡು ತೊಂಬತ್ತಲೆ, ಎರಡು ನಲ್ವತ್ತೈದ್ಲೆ, ಮೂರು ಹದಿನೈದ್ಲೆ, ಮೂರು ಐದ್ಲೆ, ಐದು ಒಂದ್ಲೆ. ನೋಡ್ರಿ ಯಾವ ಜೋಡಿ ಹೊಂತತಿ? ಹದಿನೈದು, ಹನ್ನೆರಡು, ಹದಿನೈದ, ಐದು ಮೂರ್ಲೆ ಹದಿನೈದ, ಮೂರು ನಾಲ್ಕಲೆ ಹನ್ನೆರಡು ಇತ್ತು ತಗೋರಿ.
ಹನ್ನೆರಡು.
ಹದಿನೈದು ಹನ್ನೆರಡು.
ಪ್ಲಸ್ ಹದಿನೈದು.
ಹಾಂ, ಎಕ್ಸ್ ಸ್ಕ್ವೇರ್ ಪ್ಲಸ್ ಹದಿನೈದು, ಹದಿನೈದು ಎಕ್ಸ್ ಮೈನಸ್ ಹನ್ನೆರಡು X minus one eighty equal to ಎಷ್ಟಾಯ್ತು? ಝೀರೋ ಆಯ್ತು. ಅಂದ್ರೆ ಎಕ್ಸ್ ಸಾಮಾನ್ಯ ತೆಗೆದ್ರಿ ಅಂದ್ರೆ ಎಷ್ಟು ಉಳಿತು? ಎಕ್ಸ್ ಪ್ಲಸ್ ಫಿಫ್ಟೀನ್ ಆಯಿತು, ಮೈನಸ್ ಹನ್ನೆರಡು ಸಾಮಾನ್ಯ ತೆಗೆದ್ರೆ X plus fifteen is equal to ಎಷ್ಟಾಯ್ತು?
X plus fifteen.
ಝೀರೋ ಆಯ್ತು. ಇಲ್ಲಿ ಎಕ್ಸ್ ಪ್ಲಸ್ ಫಿಫ್ಟೀನ್ ಐತಿ, ಅಲ್ಲಿ ಎಕ್ಸ್ ಪ್ಲಸ್ ಫಿಫ್ಟೀನ್ ಐತಿ. ಎಕ್ಸ್ ಪ್ಲಸ್ ಫಿಫ್ಟೀನ್ ಅನ್ನ ಸಾಮಾನ್ಯ ತಗೊಳ್ಳೋಣ, ಉಳಿತು ಎಷ್ಟಪ್ಪ ಅಂತಂದ್ರೆ ಎಕ್ಸ್ ಮೈನಸ್ ಟ್ವೆಲ್ವ್, ಟ್ವೆಲ್ವ್ ಉಳಿತೈತೆ, ಎಕ್ಸ್ ಮೈನಸ್ ಟ್ವೆಲ್ವ್ ಉಳಿತೈತೆ, ಈಕ್ವಲ್ ಟು ಝೀರೋ ಆಯ್ತು. X plus fifteen is equal to zero ಅಥವಾ X minus twelve is equal to zero. ಅಂದರೆ X is equal to minus ಹದಿನೈದು ಅಥವಾ ಎಕ್ಸ್ is equal to ಎಷ್ಟು?
ಹನ್ನೆರಡು.
ಪ್ಲಸ್ ಹನ್ನೆರಡು. ಎಕ್ಸ್ ಈಕ್ವಲ್ ಟು ಹನ್ನೆರಡು. ಆದ್ದರಿಂದ ನೋಡ್ರಿ ಏನದು?
ಸಾನ್ವಿ ಕೊಂಡ
ಆದ್ದರಿಂದ ಸಾನ್ವಿಯು ಕೊಂಡ
ಪುಸ್ತಕಗಳ ಸಂಖ್ಯೆ.
ಪ್ರತಿ ಪುಸ್ತಕದ ಬೆಲೆಯನ್ನು ಕೇಳಿದ್ದಾರೆ ಇಲ್ಲಿ. ಸಾನ್ವಿಯು ಕೊಂಡ ಪುಸ್ತಕಗಳ ಸಂಖ್ಯೆ, ಕೊಂಡ ಪುಸ್ತಕಗಳ ಸಂಖ್ಯೆ equal to X equal to ಎಷ್ಟಾಯ್ತು? ಹನ್ನೆರಡು ಆಯ್ತು. ಪ್ರತಿ ಪುಸ್ತಕದ ಬೆಲೆ, ಪ್ರತಿ ಪುಸ್ತಕದ ಬೆಲೆ ಎಷ್ಟು? ಒಂದು ಎಷ್ಟದು? ಒಂದು ಒಂದೂರ ಇಪ್ಪತ್ತು ಬಾಗ್ಲೆ X, one twenty divide by ಹನ್ನೆರಡು ಅಂದ್ರೆ ಹನ್ನೆರಡು ಒಂದ್ಲೆ, ಅಂದ್ರೆ ಪ್ರತಿ ಪುಸ್ತಕದ ಬೆಲೆ ಎಷ್ಟು? ಹತ್ತು ರೂಪಾಯಿ. ಹೌದಾ? ಇನ್ನು ಇನ್ನೊಂದು ಅದನ್ನು ಹೇಳೇ ಬಿಡಲ್ಲ, ಎಷ್ಟದು? ಮೂರು ಎಸ್ ತಗೊಂಡಿದ್ರ,
ಮೂರು ಪುಸ್ತಕ.
ಮೂರು ಹೆಚ್ಚು ತೆಗೆದುಕೊಂಡರೆ ತೆಗೆದುಕೊಂಡರೆ ಮೂರು ಹೆಚ್ಚು ಅಂದ್ರೆ ಎಷ್ಟದ?
ಟ್ವೆಲ್ವ್.
ಹನ್ನೆರಡು ಮತ್ತು ಮೂರು ಹದಿನೈದು ಹೆಚ್ಚು ತೆಗೆದುಕೊಂಡ್ರೆ ಅಂದ್ರೆ ಹದಿನೈದು ಪುಸ್ತಕ ತೆಗೆದುಕೊಂಡ್ರೆ ಪ್ರತಿ ಪುಸ್ತಕದ ಬೆಲೆ, ಪ್ರತಿ ಪುಸ್ತಕದ ಬೆಲೆ ಎಷ್ಟಾಕತಿ? ಒನ್ ಟ್ವೆಂಟಿ ಡಿವೈಡ್ ಬೈ ಹದಿನೈದು, ಹದಿನೈದು ಎಷ್ಟಲೇ ಒಂದೂರ ಇಪ್ಪತ್ತು, ಪೂರ್ಣ ಭಾಗ ಹೋಗಂಗಿಲ್ಲ ಅದು. ಐದರ್ಲೆ ಐದು ಮೂರ್ಲೆ ಹದಿನೈದ,
ಹದಿನೈದು ಅಂಕಿ ಒಂದು ಎಂಟು.
ಹದಿನೈದು ಎಷ್ಟಲೇ ಎಂಟ್ಲೆ ಬರ್ತೈತಲ್ಲ, ಹದಿನೈದು ಒಂದ್ಲೆ ಹದಿನೈದು ಎಂಟ್ಲೆ ಅಂದ್ರೆ ಎಂಟು ರೂಪಾಯಿ ಆತಲ್ಲ. ಪ್ರತಿ ಪುಸ್ತಕದ ಬೆಲೆ ಎರಡು ರೂಪಾಯಿ ಕಡಿಮೆ ಆತಿಲ್ಲ. ಇಷ್ಟ ಪರಿಹಾರ ಇದಕ್ಕೆ. ಅರ್ಥ ಆಯ್ತಲ್ಲ ಎಲ್ರಿಗೂ?